ಹಲೋ ಗೈಸ್, ಸೋಮವಾರದ ಬ್ಲಾಗ್ ಇದಾಗಿರುತ್ತೆ. ವಿಡಿಯೋ ನೋಡ್ತಾರೆ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಕಾಫಿ ತಂದು ಕೊಡ್ತೀನಿ. ಸೊ ಬೈಕ್ ರ್ಯಾಲಿ ಅಂದರೆ ನನಗೆ ತುಂಬ ಇಷ್ಟ. ಸೊ ನಾನು ಅದಕ್ಕೆ ನೋಡಿ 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 ಎಷ್ಟು ಸ್ಪೀಡಾಗಿ ಹೋಗ್ತಾಯಿದ್ದೀನಿ ಅಂದರೆ ಯಾವುದೋ ಆಪೋಸಿಟ್ ಬರಲೇಬಾರ್ದು, ಆ ಥರ ಸ್ಪೀಡಲ್ಲಿ ಹೋಗ್ತಿದ್ದೀನಿ. ಹಂಗಂತೂ ದಯವಿಟ್ಟು ಯಾರು ತಿಳ್ಕೊಬೇಡಿ ಕಣಣ್ಣ, ನಾನು ಹೋಗ್ತಿರೋದು ಬರೀ 20ರಲ್ಲಿ ಅಷ್ಟೇ. ಸೊ ಅಂತೂ ಇಂತೂ ಸೈಟ್ ಹತ್ರ ಹೋದಿ, ನೆನ್ನೆ ಬ್ಯಾಲೆನ್ಸ್ ಬಿಟ್ಟಿದೆ, ಅದನ್ನು ಗ್ರೂ ಕಟಿಂಗ್ ಮಾಡಿ ಅದನ್ನು finishing ಮಾಡ್ಕೊಬಿಡೋಣ, ಗಾರೆ ಕಲ್ಸ್ಕೊತಿರೋಣ ನೀನು ಅಂದ್ಬಿಡೋದು. ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಅಣ್ಣ ಗಾರೆ ಕಲ್ಸಿದ್ರೊಳಗೆ ಇದನ್ನು finishing ಕೊಟ್ಬಿಡಮ್ಮ ಅಂತ. So work is very very important ಅಂತ ನಾನು ಅವಾಗವಾಗ ಹೇಳ್ತಾ ಇರ್ತೀನಿ. ಯಾಕಂದರೆ ಡಿಸೈನ್ ಹೆಂಗೆ ಗೊತ್ತಾ, ಡಿಸೈನ್ ಅಂದರೆ ಏನು ಗೊತ್ತಾ, ಮನುಷ್ಯನ ಜೀವನ ಹೆಂಗೆ ಚೇಂಜ್ ಆಗುತ್ತೆ ಹಂಗೆ ಡಿಸೈನ್ ಸುತ್ತ ಚೇಂಜ್ ಆಗುತ್ತೆ. ಡಿಸೈನ್ ನಾವು ಯಾವ್ಯಾವ ಥರ ಚೇಂಜ್ ಮಾಡ್ತೀವಿ ಹಂಗೆ ಮನುಷ್ಯನ ಜೀವನನೂ ಅಷ್ಟೇ ಅರ್ಥ ಮಾಡ್ಕೊಬೇಕು. ಸೊ ಕೆಲವು ಜನ ಅರ್ಥ ಮಾಡ್ಕೊಳಕ್ಕೆ ಹೋಗಲ್ಲ, ಅರ್ಥ ಮಾಡ್ಕೊಂಡ್ರೆ ಏನೇನೋ ಒಂಥರ ಮಾಡ್ತಾರೆ, ತಿಳುವಳಿಕೆ ಇಲ್ಲದ ಮಾತುಗಳನ್ನ ಆಡ್ತಾರೆ, ಅಹಂ ನಾನು ನಂದು ಅಂತ ಮಾಡ್ತಾರೆ. ಅವೆಲ್ಲ ಶಾಶ್ವತ ಅಲ್ಲ, ನೆನಪು ಶಾಶ್ವತ, ಹಾಗೆ ಕೆಲಸ ಶಾಶ್ವತ. ಇದು ನಾನು ಕಲ್ತಿರೋ ಅನುಭವದ ಮಾತು ಅಷ್ಟೇ. ನಾನು ಕಲಿತ ಹಠ ಮಾಡಿ ಕಲಿತ ಕೆಲಸ ಇವತ್ತು ನನಗೆ ಅನ್ನ ನೀರು ಎಲ್ಲ ಸಿಗ್ತಾಯಿದೆ. ಸೊ ನನ್ನ ಜೀವನ ನಡೆಯೋಕ್ಕೆ ಈ ಕಾಯಕವೇ ನನ್ನ ಕೈ ಹಿಡಿದಿದ್ದು. ಸೊ ಹೆಮ್ಮೆ ಪಡ್ತೀನಿ. ಸೊ ಅದನ್ನು ಮುಗಿಸ್ಕೊಂಡು ನೋಡಿ ಲಾಸ್ಟ್ ಫೈನಲ್ಗೆ ಈ ಥರ finishing ಬಂತು. ಕೆಲಸ ಹೇಗಿದೆ ಅಂತ cament ಮಾಡಿ ಹೋಗಲಿ. ವೀಡಿಯೋಗಂತೂ ಲೈಕ್ ಮಾಡ್ತಾಯಿಲ್ಲ ನೀವು, ದಯವಿಟ್ಟು. ನಾವು ಒಂದೊಂದು ವೀಡಿಯೋ ಎಡಿಟ್ ಮಾಡಬೇಕು ಅಂದರೆ 4.5 ನಿಮಿಷ 5 ನಿಮಿಷದ ವೀಡಿಯೋ ಎಡಿಟ್ ಮಾಡಬೇಕು ಅಂದರೆ ಮ್ಯಾಕ್ಸಿಮಮ್ ನನಗೆ 20 ನಿಮಿಷ ಬೇಕು. ನೀವು ಯಾರೂ ಅರ್ಥನೇ ಮಾಡ್ಕೊಳ್ತಾಯಿಲ್ಲ. ಸೊ ಅದನ್ನು ಮುಗಿಸ್ಕೊಂಡು ಈ ಕಡೆ ಬಂದೆ, ಈ ಕಡೆ ವಾಲು ಬಡಿದ್ಬಿಟ್ಟು ಅಣ್ಣ ಗಾರ ಕೊರ್ಕತ್ತಿರಣ ಅಂದ್ಬಿಟ್ಟು ಫಸ್ಟ್ ನಾಷ್ಟ ಮಾಡ್ಕೊಂಬಾಣ ಅಂದೆ. ಸಿದ್ದಣ್ಣ ನೋಡಿದ್ರೆ ಯಾಕೋ ದೋಸೆನೇ ಸರಿಯಾಗಿತ್ತಲ್ಲಪ್ಪ, ಇದೇನಪ್ಪ ಒಳ್ಳೆ ದನ್ನಿಗೆ ಒಟ್ಟು ಕೊಟ್ಟಂಗೈತೆ, ಒಟ್ಟಾಗದಂಗೆ ಆಯ್ತದಲ್ಲ ಅಣ್ಣಾಜಿ ಅನ್ನ ಅಡ್ಜಸ್ಟ್ ಮಾಡ್ಕೊಬತ್ತು ಒಂದಿನ ಅಂದೆ. ಸರಿ, ಇವತ್ತಿನ ವರ್ಕು ಹೇಗಿದೆ ಅಂತ ನಾಳೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನು ಮುಗಿಸ್ಕೊಂಡು ನಾನು ಕಿರ್ಗಾಲ್ ಬಂದೆ. ಕಿರ್ಗಾಲ್ ಒಂದು ಕಾಫಿ ಕುಡ್ಕೊಂಡು ಹೊರಡ್ಬೇಕಾದ್ರೆ ಆ ತಾಯಿ ದರ್ಶನ ಆಯಿತು. ಸೊ ಮೂಗೂರು ತಿಬ್ಬದೇವಿ ಅಮ್ಮನವರ ದರ್ಶನ ಆಯಿತು. ನಾನಂತೂ ಪುಣ್ಯ ಮಾಡಿದೆ ಅನಿಸುತ್ತೆ, ಆ ತಾಯಿ ದರ್ಶನ ಮಾಡೋದು ಭಾಗ್ಯ ನನಗೆ ಸಿಕ್ತು. ಕಿರ್ಗಾಲಿ ಹೋಗ್ಬೇಕಾದ್ರೆ ದರ್ಶನ ಸಿಗೋದೇ ನನ್ನ ಪುಣ್ಯ ಅಂದ್ಕೊಳ್ತೀನಿ. ಸೊ ಮನೆಗೆ ಹೋಗ್ಬೇಕಾದ್ರೆ ಸಿಕ್ಕೋದು ಕೇಳಿದ್ರು. ಸೊ ನೋಡಿ ಹೆಂಗಿದೆ ಜನ ಕ್ರೌಡು, ಒಳ್ಳೆ ಜಾಲಿ ಜಾಲಿಯಾಗಿ ಖುಷಿ ಖುಷಿಯಾಗಿ ಎಲ್ಲ ಮಾಡಿದ್ರು. ಆ ತಮಟೆ ಸೌಂಡು, ಆ ಇದು ಅಲಂಕಾರ ಮಾತ್ರ ಅದ್ದೂರಿ. ಸೊ ಆ ದರ್ಶನ, ತಾಯಿ ದರ್ಶನ ನಿಮಗೂ ತೋರಿಸ್ತೀನಿ, ಇಲ್ಲಿಂದೇ ದರ್ಶನ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಕೈರಣ, ಯಾಕೆ ಆತ್ರೆ ಮಾಡ್ತೀರಾ? ಲೈಕ್ ಕೊಡೋಕೆ ಮಾತ್ರ ಹಿಂದೆ ಬಂದು ನೋಡ್ತೀರಾ, ಕಾಯಿರಿ. ಫಾಲೋ ಮಾಡ್ಕೊಳ್ಳಿ ಅಂದರೆ ಭೇದ ಭಾವ ಮಾಡ್ತೀರಾ, ನಮ್ಮನೇಲಿ ಬೆಳೆಸ್ತೀರ ನೀವು. ನಿಮ್ಗೇನಿದ್ರು ಒಳ್ಳೊಳ್ಳೆ ಇವರು ನೋಡಿ ನೋಡ್ಕೊಳ್ರಪ್ಪ. ತಾಯಿಗೆ ಮಹಾಮಂಗಳ ಆರತಿ ನಡೀತಾ ಇದೆ. ದೇವರೇ ಈಗಲಾದರೂ ಎಲ್ರಿಗೂ ಒಳ್ಳೇದು ಮಾಡಪ್ಪ, ಲೈಕ್ ಮಾಡಲಿ, ಶೇರ್ ಮಾಡಲಿ, ಫಾಲೋ ಮಾಡಲಿ. ತಾಯಿ ಒಳ್ಳೇದು ಮಾಡೋ, ಒಳ್ಳೆ ಬುದ್ಧಿ ಕೊಡವ ಎಲ್ರಿಗೂ ಅಂತ ನಾನು ಇಲ್ಲಿಂದ ಕೇಳ್ಕೊತಾವನಿ.
ಮನಸಾರ ನಾನು ಬೇಡ್ಕೊಂಡೆ, ತಾಯಿ ಕಾಪಾಡವ್ವ ನನ್ನವ್ವ ಅಂತ. ಹಲವಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅಕ್ಕಪಕ್ಕದ ಗ್ರಾಮದವರು, ಸೊ ಮೂಗೂರು ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿ ಜನಗಳು. ಆ ಅಲಂಕಾರ ನೋಡ್ರಿ, ದೇವತೆನೇ ಎದ್ದು ಬಂದಂಗೆ ಆಗೋಯ್ತು. ತಾಯಿ ಕಾಪಾಡವ್ವ ಅಂತ ಮನಸಾರ ಬೇಡ್ಕೊಂಡು ದರ್ಶನ ಮಾಡ್ಕೊಳ್ಳಿ, ಒಳ್ಳೆ ಬುದ್ಧಿ ಬುದ್ಧಿ ಕೊಡಿ ಅಂತ ಈಗಲೇ ಕೇಳ್ಕೊಬಿಡಿ ಎಲ್ಲ. ಆ ಜನಗಳು ನೋಡಿ, ಆ ತಾಯಿ ತಂಜು ಮಾಡ್ತಾ ಇರುವಂಥ ಸಂದರ್ಭ. ಸೊ ಮನುಷ್ಯಗೆ ಎಷ್ಟು ನೆಮ್ಮದಿ ಸಿಗುತ್ತೆ ಅಂದರೆ ದೇವ್ರ ದರ್ಶನ ಮಾಡಿದ್ರೆ. ಭಕ್ತಿ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು ಅಂತ ನಾನು ಅಂದ್ಕೊಳ್ತೀನಿ. ಯಾರಾದರೂ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂದರೆ ಪುಣ್ಯ ಮಾಡಿರಬೇಕು. ಸೊ ಮನುಷ್ಯ ಶುದ್ಧವಿರಬೇಕು. ಮೆರವಣಿಗೆ ಹೊರಡ್ತು. ನಾನು ಮತ್ತೆ ಕಿರ್ಗಾಲ್ಗೆ ನನ್ನ ಫ್ರೆಂಡ್ ಸಿಕ್ಕಿದ್, ನಾವು ಅವ್ನು ಕರ್ಕೊಂಬಂದೆ. ಶಿಷ್ಯ ನೋಡಿ ಆಸ್ತಿ ಪೇಪರ್ ಮಡ್ಸ್ಕೊಳಂಗೆ ಮಡ್ಸ್ಕೊತಾವನೆ. ಅದು ಮಕ್ಕಳು ವೈಟ್ ಪೇಪರ್ ತಗೊಬರುತ್ತೆ ಅವನ್ನ. ಸರಿ ಪಾನಿಪುರಿ ಹೇಳುವ ಹಣ ಸುಮಾರು ದಿವಸ ಸಿಕ್ಕಿ ನಮ್ಮ ಪಪ್ಪ ಆಯಿತು ತಿನ್ನುವೆ ಸ್ವಾಮಿ, ನೀನಂತೂ 1 ರೂಪಾಯಿ ಬಿಚ್ಚಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋದೆ ನಮ್ಮ ಮಾಮೂಲಿ ಅಂಗಡಿ ಅಣ್ಣವ್ರ ಹತ್ರ. ತುಂಬ ಟೇಸ್ಟಿಯಾಗಿ ಕೊಡ್ತಾರೆ ಇಲ್ಲಿ. ಸೊ ಹೆಂಗಿದ್ದಪ್ಪ ಅಂದೆ, ಚೆನ್ನಾಗೈತೆ ಕಣ ಅಂತ ನಾವು ಒಳಗೆ ಮಾತಾಡ್ಕತ್ತೆ ಇನ್ನು. ಸರಿ ನಾನು ಇಸ್ಕೊಂಡೆ, ಸೂಪರ್ ಟೇಸ್ಟಾಗಿತ್ತು. ಸೊ ಸುಮಾರು ದಿವಸ ಆಗಿತ್ತು ಪಾನಿಪುರಿ ತಿಂದು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಕೊಡ್ತಾರೆ ಪಾನಿ ಅಂತ. ಸೊ ಇದನ್ನು ಕುಡಿದ್ರೆ ಒಂದು ಕ್ವಾಟ್ರು BP ಕುಡ್ದಂಗೆ ಆಗೋಯ್ತು ನನಗೆ. ತಲೆಗೆ ಅಷ್ಟು ಕಿಕ್ ಕೊಟ್ಬಿಡ್ತು ಕಣಪ್ಪ. ಇದಾಗಿತ್ತು ಇವತ್ತಿನ ವ್ಲಾಗ್. Bye friends.